ಅಲ್ಲ ಸ್ವಾಮಿ ನಮ್ಗೆ ಎಷ್ಟ್ ದಿಸ ಆಯ್ತು ದುಡ್ಡೇ ಬಂದಿಲ್ಲ ಸ್ವಾಮಿ ನನ್ನ ಬಂದಿದ್ದೆಲ್ಲ ತಗೊಂಡ್ ತಿಂತೀರಂತಲ್ ಸ್ವಾಮಿ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ ಹೋಯ್ ಅಮ್ಮ ನಾಲ್ಗೆ ಹತೋಟಿಕೆ ಮಾತಾಡು ನಾನು ತಿನ್ನಕ ಪೋಸ್ಟ್ ಆಫೀಸ್ನ ಕುಡ್ದ್ಬಿಟ್ಟು ಕುಡ್ದ್ಬಿಟ್ಟು ಹೆಂಗ ಮಾತಾಡ್ಬೇಡಿ ಓಣಕ್ಕ ನಾವು ನರಸಿಂಹರಾಜ್ ನೀವ್ ಎಂತ ಹೋಯ್ ಅನ್ನ ತಿನ್ನ ಬಾಯಿ ಹೆಲ್ತಿಂದ ಮಾತಾಡ್ಬೇಡ ಅಮ್ಮ ನನ್ಗೆ ತಲೆ ರಂಗಸ್ಬೇಡ ಆಗಿನಿಂದ ನನಗೆ ಬಿಪಿ ರೈಸ್ ಆಯ್ತು ಅಲ್ಲ ಸ್ವಾಮಿ ಆರ್ ತಿಂಗ್ಳು ದುಡ್ಡು ಬಂದಿಲ್ಲ ಸ್ವಾಮಿ ನಮ್ದು ಆರ್ ತಿಂಗ್ಳು ಬರ್ದಿದ್ರು ತಿನ್ಬಿಡ್ ಅದಕ್ಕೆ ನನಗೆ ಫೋನ್ ಮಾಡಿ ನೀನ್ ಕೇಳಿದೆ ನಿಮ್ ಮನೆ ಹಳಾಗ್ ಹೋಗ ನಿಮ್ಮ ಮನೆ ಎಕ್ಕ ನಿಮ್ಗೇನು ಬರಲಿಲ್ವಲ್ಲೋ ನಿಮ್ಗೇನು ಆಗಲಿಲ್ವಲ್ಲೋ ನಮ್ಮ ಪೆನ್ಷನ್ ದುಡ್ಡು ಏನಾಯ್ತೋ ನಿಮ್ಮ ಮನೆ ನಮ್ಮ ಮಟ್ಟೆ ಹುರಿದಂಗೆ ನಿಮ್ಮ ಮಟ್ಟೆ ಉರಿಯ ನಿಮ್ಮ ಮನೆ ಹಾಳಾಗೋಗ ನಿಂಗೆ ಹೋಗ್ತಾವಲ್ಲ ತೋಟದಾಗ ಕರೆ ನಾಗರಾವ್ ಕಚ್ಚಾ ನೀನು ಬಾಯಿ ಮಣ್ಣಾಕ ನಿನ್ನ ಕೈ ಮೇಲೆ ಕಾಲ ಮೇಲೆ ಲಾರಿನ ಬಸ್ ಹೋಗ ಏನಪ್ಪಾ ದೇವ್ರೆ ಇಂಥ ಪೋಸ್ಟ್ ಪ್ಯಾನ್ ಕೊಟ್ಬಿಟ್ಟಲ್ಲಪ್ಪ ದುಡ್ಡೆಲ್ಲ ತಿನ್ಕೊಂಡು ತಿನ್ಕೊಂಡು ಇಕ್ಕಂತಾನಲ್ಲಪ್ಪ ಇವನ್ ಏನೋ ಬರ್ಲಿಲ್ವಲ್ಲೋ ಉತ್ತಾಯಣಕ್ಕೆ ಸತ್ತಾರ ಮನೆ ಮುಂದೆ ನಂಗ ಬರ್ಕಂತುಟ್ಟ ಮುಂಟಾ ನಾನ್ ಪೋಸ್ತೇನಲ್ಲ ಈ ನಮ್ಗ್ ಕುಡದ್ ಬಿಟ್ಟ ನನ್ ಯಾಕೆ ನನ್ಗ್ ಹೆಂಗ್ ಸಾಪೋಸ್ತಿರ ನಿಮ್ ಮನೆ ಆಳಗ್ ಹೋಗ ನಾನ್ ಪೋಸ್ಟ್ ಸ್ಟಾನ್ ಏನು ಏನೂ ಅಲ್ಲ ತಿಗೋರ್ ಊರ ಬಾಗ್ಲಾಗಿ ಹೇಳು ನಂದು ನಮ್ ಪೆನ್ಷನ್ ಕಾಸ್ ಕೊಟ್ಬಿಡಪ್ಪಾ ಸ್ವಾಮಿ ನಮ್ ಪೆನ್ಷನ್ ಕಾಸ್ ಕೊಟ್ಬಿಡೋ ಬೇಕಾರ್ ನೋಡಿ ಏ ಯಾರೋ ಈಗ ಸತ್ತೋದ್ರೇನು ಹಂಗ ಸತ್ತೋದ್ರ ಮನೆ ತಡ್ಕಂಡ ಕೊಡ್ಕೊಂತೀರಲ್ಲ ಅಮ್ಮರ ಕಮ್ಮಿ ಕುಡೀರಿ ನಾನ್ ಪೋಸ್ಟ್ ಅಲ್ಲ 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 ನನ್ ನೋಡಿ ಮೂರ್ ನಾಕ್ ದಿನ ಹಿಂಗೆ ಮಾಡ್ರಿ ನಾನು ಅಲ್ಲ ಅಂತ ಮ್ಯಾಕ್ ಕೊಟ್ಬಿಡ್ತೀನಿ ಅಕ್ಕ ನೀನು ಪೋಸ್ಟ್ ಮನೆ ಪೋಸ್ಟ್ ಮ್ಯಾನು ನರಸಿಂಹರಾಜು ಪೋಸ್ಟ್ ಮ್ಯಾನು ನರಸಿಂಹರಾಜು ಪೋಸ್ಟ್ ಮ್ಯಾನು ನರಸಿಂಹರಾಜು ಸಾವಿರದ ನಾನ್ನೂರು ಸಾವಿರದ ನಾನ್ನೂರು ಸಾವಿರದ ನಾನ್ನೂರು ಪೆನ್ಷನ್ ದುಡ್ಡು ಕೊಡು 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 ಆರು ತಿಂಗ್ ದುಡ್ಡು ಕೊಡು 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 ಹಂಗೆ ಅನ್ಕೊಂಡ್ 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 ಹಂಗೆ ನಿಮ್ ಜೀವ ಒಯ್ ಬಿಟ್ರಪ್ಪಾ ನಾನ್ ತಿಂದಿದ್ ನಮ್ಮ ನಾಳಾಗ್ ಹೋಗಿ ನಾನ್ ಇದೇನ್ ನಮ್ ನಿಂಗ ಅಯ್ಯೋ ಸುದಿರ್ತಾ ಫ್ರೆಂಡ್ಸ್ ಗಂಡಸತ್ ಪನ್ ಸತರ್ ತಿನ್ನಕೇನ್ ನಾನೇನು ತಲೆ ಹಿಡಿಕಲ್ ಯಾಕೋ ನಮ್ ದುಡ್ಡೇ ಬೇಕಾಗಿತ್ತನೋ ನನ್ ಗಂಡ ಸತ್ತೋದಾವ ವಿದ್ಯೆ ಪೆನ್ಷನ್ನು ವಿಕಲ್ರು ಪೆನ್ಷನ್ನು ಎಲ್ಲಾ ತಗೋಂಡೋ ನುಂಗಂಡೋ ನೀರ್ ಕುಡ್ಕೊಂಡೋ ಎಲ್ಲ ಏ ಅಯ್ಯೋ ಹುಡುಗ್ಬಿಟ್ಟಾವ್ರಿ ಎಲ್ಲೋ ಇವ್ ನಂಗ್ಯಾಕ್ ಕೊಯ್ ಮಾಡ್ತೀರಾ ಪೋಸ್ಟನಿ ಮಾಡ್ರಿ ಅಮ್ಮನಾರ ಅಮ್ಮಣಿ ಅಮ್ಮಣಿ ಹಾ ಅಬ್ದಿರ ಹೌದಿರ ಹಾಕಿದಿರ ಅಣ್ಣಾಯದಿರ ಹಾಕಿದೀರಾ ಹೋದೀರಾ ಹೋದ ಹೋದ್ರ ಹ್ಮ್ ಹಂಗೆ ಹಂಗೆ ಓದನ ಹೋಗಲ್ವಲ್ಲ ನಿಮ್ ಮನ್ಯಾಗ ನಿಮ್ ಮನೆ ಹಂಗೆ ಗುಡ್ಸಿ ಗುಂಡ್ರ ಹಾಳ ಹಾಳ ನೀ ಏನ ಪೋಸ್ಟನ್ ಅಲ್ರಾ ಅಲ್ಲ ರೀ ನರಸಿಂಹರಾಜು ಬಿ ಎನ್ ಅಲ್ಲ ಖಾಲಿ ಮುಗಿಸಿ ಪೋಸ್ಟ್ ಮ್ಯಾನ್ ನರಸಿಂಹರಾಜು ನೀನ್ ಪೋಸ್ಟ್ ಮ್ಯಾನ್ ನರಸಿಂಹರಾಜು ದುಡ್ಡು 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 ಸಾವಿರದ